ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕಾವೇರಿ ಕನ್ನಡ ಮೀಡಿಯಂ ಇಂದಿನ ಸಂಚಿಕೆನ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಅಗಸ್ತ್ಯ ತನ್ನ ಬೆಡ್ ಮೇಲೆ ಕೂತ್ಕೊಂಡು ಕಾವೇರಿನ ಸಾಯಿಸೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಕಾವೇರಿ ಅಗಸ್ತ್ಯ ಸರ್ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಅಗಸ್ತ್ಯನಿಗೆ ಶಾಕ್ ಆಗುತ್ತೆ. ಹಿಂತಿರುಗಿ ನೋಡ್ತಾನೆ, ಕಾವೇರಿ ಅವನ ಎದುರುಗಡೆ ಬಂದು ನಿಂತ್ಕೊಂಡಿರ್ತಾಳೆ. ಅದನ್ನು ನೋಡಿ ಅಗಸ್ತ್ಯನಿಗೆ ಶಾಕ್ ಆಗುತ್ತೆ. ಆಗ ಕಾವೇರಿ ಹೇಳ್ತಾಳೆ, ಯಾಕೆ ಸರ್ ಶಾಕ್ ಆಗ್ತಿದ್ಯಾ? ಯಾಕೆ ಹೀಗೆ ಮಾಡಿದ್ರಿ ಸರ್? ನೀವು ಮಾಡಿರೋ ಅನ್ಯಾಯದಿಂದ ಅನ್ಯಾಯವಾಗಿ ನನ್ನ ಮಗು ಜೀವ ಬಿಡ್ತಲ್ಲ ಸರ್, ಯಾಕೆ ಹೀಗೆ ಮಾಡಿದ್ರಿ ಹೇಳಿ ಅಂತ ಕಾವೇರಿ ಗೋಳಾಡ್ತಾಳೆ. ಆಗ ಅಗಸ್ತ್ಯನಿಗೂ ಕೂಡ ಶಾಕ್ ಆಗುತ್ತೆ. ಆಗ ಅಗಸ್ತ್ಯ, ನೀನು ಹೇಗೆ ಇಲ್ಲಿ ಬಂದೆ ಅಂತ ಕೇಳ್ತಾನೆ. ಆಗ ಕಾವೇರಿ ಹೇಳ್ತಾಳೆ, ನೀವು ದೂಡಿದ್ರಿಂದ ನಾನು ಹೇಗೋ ಕಲ್ಲು ಹಿಡ್ಕೊಂಡು ಬಚಾವಾಗಿ ಬಂದೆ, ಆದರೆ ನನ್ನ ಹೊಟ್ಟೆಗೆ ಕಲ್ಲು ತಾಗಿ ನಮ್ಮ ಮಗು ಜೀವ ಕಳ್ಕೊಳ್ತು ಅಂತ ಕಾವೇರಿ ಗೋಳಾಡ್ತಾಳೆ. ಅದನ್ನು ಕೇಳಿ ಅಗಸ್ತ್ಯನಿಗೆ ಶಾಕ್ ಆಗುತ್ತೆ. ಹಾಗಾದರೆ ಈ ಅಗಸ್ತ್ಯನ ಉದ್ದೇಶ ಏನಾಗಿರಬಹುದು ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.